ಈ ಒಂದು ದೈವಿಕ ವಾಕ್ಯ ಅಥವಾ ದೈವಿಕ mantra ಅಂತಲೂ ಕರಿಬಹುದು. ಇದರಿಂದ ನೀವು ಏನು ಕೇಳ್ತೀರಾ, ಏನು ಬಯಸ್ತಾ ಇದ್ದೀರಾ, ತಕ್ಷಣ ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ಆಗುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹವರ ಪ್ರೀತಿಯೂ ನಿಮಗೆ ಸಿಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂದ್ರೂ ಇನ್ಸ್ಟೆಂಟಾಗಿ ಪರಿಹಾರ ಸಿಗುತ್ತೆ. ಹಾಗೇನೆ ಏನೇ ಒಂದು ಜೀವನದಲ್ಲಿ ಕಷ್ಟ ಇರ್ಬೋದು, ನೋವಿರ್ಬೋದು, ಸಮಸ್ಯೆ ಇರ್ಬೋದು, ಅದು ಪರಿಹಾರ ಆಗ್ತಾ ಇಲ್ಲ ಅನ್ನೋದಿರ್ಬೋದು. ನೋಡಿ, ಏನು ಅಂದ್ಕೊಂಡ್ರು ನೀವು ಅದು ಆಗುತ್ತೆ, ಆಗಲ್ಲ ಅನ್ನೋದಿಲ್ಲಿ ಯಾವುದೂ ಕೂಡ ಇಲ್ಲ. ನೀವು ಇದನ್ನು ಮಾಡುವಾಗ ನಂಬಿಕೆಯನ್ನಿಟ್ಟು ಮಾಡಬೇಕು. ಇಲ್ಲಿ ತುಂಬ ಅದ್ಭುತವಾದಂತಹ ಚಮತ್ಕಾರಗಳು, ಪವಾಡಗಳು ನಡೀತದೆ ಈ ಒಂದು ಮಂತ್ರದಿಂದ ಅಥವಾ ಈ ಒಂದು ವಾಕ್ಯದಿಂದ. ನಾನಿದನ್ನು mantra ಅಂತಲೇ ಕರಿತೀನಿ. ಏನಕ್ಕಂದರೆ ಮಂತ್ರಗಳಿಗೆ ತುಂಬ ಅಗಾಧವಾದಂಥ ಶಕ್ತಿ ಉಂಟು. ದೈವಿಕ ವಾಕ್ಯ ಇರ್ಬೋದು, ದೈವಿಕ mantra ಇರ್ಬೋದು, ದೈವಿಕ ಸಂಖ್ಯೆ ಇರ್ಬೋದು. ಇಲ್ಲಿ ನಾವು ಏನು ಕೇಳಿದ್ರೂ ಆಗುತ್ತೆ, ಏನೇ ಒಂದು ಆಗಲ್ಲ ಅನ್ನೋದು ಅಲ್ಲಿ ಇಲ್ಲ. ಹೇಗೆ ಆಗುತ್ತೆ? ನಮಗೆ ಅದರ ಮೇಲೆ ನಂಬಿಕೆ ಉಂಟು. ಏನೋ ಒಂದು ಮಾಡ್ತಾ ಇದ್ದೇವೆ ಅಂದರೆ ಇವಾಗ ಅಲ್ಲಿ ನಂಬಿಕೆ ಇರಬೇಕು ನಮಗೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಮಗೆ ಒಂದು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನು ಕೇಳಬೇಕು ಅಂತ ಇರ್ತೇವೆ. ಆದರೆ ಆ ಸಮಸ್ಯೆಯನ್ನು ಬಿಟ್ಟು ಬೇರೆಲ್ಲ ವಿಷಯವನ್ನು ಕೇಳ್ತಾ ಬರ್ತೇವೆ. ಅದರ ಒಂದು ಆಸೆಯನ್ನು ಇಟ್ಕೊಂಡಿದ್ದೀರಾ, ಆ ಆಸೆಯನ್ನು ಬಿಟ್ಟು ಬೇರೆಲ್ಲ ಆಸೆಯನ್ನು ನೀವು ಪ್ರಾರ್ಥನೆ ಮಾಡುವಾಗ ಅಥವಾ ಈ ಮಂತ್ರವನ್ನು ಜಪ ಮಾಡುವಾಗ, ಈ ವಾಕ್ಯವನ್ನು ಜಪ ಮಾಡುವಾಗ ಹೇಳ್ತೀರಾ. ಹಾಗೆ ಆಗಬಾರ್ದು. ಏನು ನಿಮ್ಮ ಮನಸ್ಸಿನಲ್ಲಿ ಉಂಟು, ಏನು ಕೇಳಬೇಕು ಅಂತ ಅಂದ್ಕೊಳ್ತೀರಾ, ಅದು ನಿಮಗೆ ಪರ್ಫೆಕ್ಟ್ ಆಗಿರಬೇಕು. ಹೌದು, ನಾನು ಇದನ್ನೇ ಕೇಳಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಪರ್ಫೆಕ್ಟ್ ಆದ ನಂತರ ನೀವು ಇದನ್ನು ಮಾಡಬೇಕು. ಏನಕ್ಕಂದರೆ ಮನಸ್ಸಿನಲ್ಲಿ ಒಂದು ಜಪ ಮಾಡುವಾಗ ಇನ್ನೊಂದು ಅಂದ್ಕೊಂಡ್ರೆ ಅದು ಆಗಲ್ಲ. ನೀವಿಲ್ಲಿ ಪರಿಶುದ್ಧವಾದ ಮನಸ್ಸಿನಿಂದ ನನಗೆ ಇದರಿಂದ ಒಳ್ಳೆಯದಾಗುತ್ತೆ, ನನ್ನ ಜೀವನಕ್ಕೆ ಒಳ್ಳೆಯದಾಗುತ್ತೆ. ನೀವು ಇದನ್ನು ನಿಮಗೋಸ್ಕರ ಮಾಡ್ಬೋದು, ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿಗಳಿಗೋಸ್ಕರ ಮಾಡ್ಬೋದು, ನಿಮ್ಮ ಮನೆಯವರಿಗೋಸ್ಕರ ಮಾಡ್ಬೋದು, ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಮಾಡ್ಬೋದು, ಮಕ್ಕಳು ಪೇರೆಂಟ್ಸ್ಗೋಸ್ಕರನೂ ಮಾಡ್ಬೋದು. ಇವತ್ತು ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೇನೆಂದರೆ, ನೋಡಿ, ಸಮಸ್ಯೆ ಅನ್ನೋದು ಎಲ್ಲರಿಗೂ ಇರುತ್ತೆ, ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಹಾಗಂತ ನಾವು ಜೀವನವೇ ಅಂತ್ಯ ಆಯಿತು, ಸ್ಪಾಯ್ಲ್ ಆಯಿತು ಅಂತ ಅಂದ್ಕೊಳ್ಳುವುದಲ್ಲ. ಇನ್ನೊಂದು ಕಡೆಯಲ್ಲಿ ಆಸೆ ಇರುತ್ತೆ, ಕೋರಿಕೆ ಇರುತ್ತೆ, ಏನೋ ಒಂದು ಇಷ್ಟಪಡ್ತಾ ಇದ್ದೀರಾ ನೀವು, ವ್ಯಕ್ತಿ ಆಗಿರಬಹುದು, ವಸ್ತುಗಳಾಗಿರ್ಬೋದು, ಕೆಲಸ ಆಗಿರ್ಬೋದು, ನಿಮ್ಮ ಐಷಾರಾಮಿ ಜೀವನ ನಡೆಸಲಿಕ್ಕೆ ಬೇಕಾದದ್ದು ಇರಬಹುದು, ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಇರಬಹುದು, ಹಣಕಾಸಿನ ವಿಷಯ ಇರಬಹುದು, ಮಕ್ಕಳಿಗೊಂದು ಒಳ್ಳೆಯ ಕೆಲಸ ಸಿಗಬೇಕು, ನಮ್ಮ ಲೈಫ್ ಸೆಟ್ಲ್ ಆಗಬೇಕು, ಅಥವಾ ಗಂಡನಿಗೆ ಪ್ರಮೋಷನ್ ಸಿಗಬೇಕು, ಅಥವಾ ನೀವು ಗೌರ್ಮೆಂಟ್ ಎಕ್ಸಾಮ್ಗೆ ಟ್ರೈ ಮಾಡ್ತಾ ಇರ್ಬೋದು, ಇಂಟರ್ವ್ಯೂಗೆ ಟ್ರೈ ಮಾಡ್ತಾ ಇರಬಹುದು, ಇಂಟರ್ವ್ಯೂಯಲ್ಲಿ ಕ್ರ್ಯಾಕ್ ಆಗಬೇಕು, ನಾನು ಜಾಬ್ ಸಿಗಬೇಕು ಅನ್ನೋದಿರ್ಬೋದು. ಕೆಲವರು ಎಷ್ಟೋ ಅಪ್ಲಿಕೇಶನ್ ಹಾಕ್ತಾರೆ, ಇಂಟರ್ವ್ಯೂಯೇ ಬರಲ್ಲ ಅವರಿಗೆ, ಒಂದು ಕಾಲ್ ಲೆಟರ್ ಕೂಡ ಬರಲ್ಲ ಇಂಟರ್ವ್ಯೂ ಅದು, ಆ ಸಿಚುವೇಶನಲ್ಲಿ ಇರ್ತಾರೆ. ಮತ್ತು ಕೆಲವರಿಗೆ ಮಕ್ಕಳಾಗಿರಲ್ಲ ನೋಡಿ, ಇದನ್ನು ಸಂತಾನ ಭಾಗ್ಯಕ್ಕೋಸ್ಕರನೂ ಮಾಡ್ಬೋದು. ಸ್ಪೆಸಿಫಿಕ್ ಆಗಿ ನೀವು ಮದುವೆಗೋಸ್ಕರನೂ ಮಾಡ್ಬೋದು. ಅದು ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು. ನೀವು ಯಾರನ್ನಾದರೂ ವ್ಯಕ್ತಿಯನ್ನು ಇಷ್ಟಪಡ್ತಾ ಇದ್ದೀರಾ, ಅವರ ಜೊತೆ ಮದುವೆ ಆಗಬೇಕು ಅಂತ ಇದೆಯಾ? ಆಗುತ್ತೆ, 100% ನೀವೇನು ಕೇಳ್ತೀರಾ ಅದಾಗುತ್ತೆ. ಇವಾಗ ಪ್ರೇಮಿಗಳ ವಿಷಯ ಬಂದಾಗ ಇಲ್ಲಿ ಬ್ರೇಕಪ್ ಆಗಿರ್ಬೋದು, ಸಪರೇಷನ್ ಆಗಿರ್ಬೋದು. ತುಂಬ ಮಂದಿ ಈ ರಿಲೇಟೆಡ್ ವಿಷಯದಲ್ಲಿ ತುಂಬ ನೊಂದ್ಕೊಳ್ತಾರೆ, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತಾರೆ ಅವರು. ಪ್ರೀತಿ ಮಾಡಿದವರಿಗೆ ಗೊತ್ತಿರುತ್ತೆ ಪ್ರೀತಿ ಮಾಡಿದವರು ಯಾವ ಥರ ನೋವು ಅನುಭವಿಸ್ತಾರೆ, ಏನಾಗಿರುತ್ತೆ ಅವರ ಲೈಫಲ್ಲಿ, ಹೇಗೆ ಅವರು ಸ್ಪಾಯಿಲ್ ಆಗ್ತಾರೆ ಅಂತ. ಅಥವಾ ಇನ್ಯಾವುದೇ ಕೆಟ್ಟ ಚಟಗಳಿರ್ಬೋದು ಮಕ್ಕಳದ್ದು. ಇತ್ತೀಚೆಗಂತೂ ಮೋಜಿ ಮಸ್ತಿ ಅಂತ ಇನ್ನೇನು ನ್ಯೂ ಇಯರ್ ಬಂತು, ಸೊ ಏನೋ ಒಂದು ಮೋಜಿಗಾಗಿ ಅಥವಾ ಏನು ಖುಷಿ ಆದ್ರೂ ಕುಡಿತಾರೆ, ದುಃಖ ಆದ್ರೂ ಕುಡಿತಾರೆ. ಸೊ ಕೆಲವರು ಬೇಡದ ಆಲೋಚನೆಗಳು ಬರುತ್ತೆ ಮನಸ್ಸಿನಲ್ಲಿ. ಈ ಥರ ಪ್ರಾಬ್ಲಮ್ಗಳು ಮಾಡಬಹುದು. ಹೆಲ್ತ್ ರಿಲೇಟೆಡ್ ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ಇಟ್ಕೊಂಡು ಮಾಡ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಯನ್ನು ಇಟ್ಕೊಂಡು ಮಾಡ್ಬೋದು. ಕೋರ್ಟಿನಲ್ಲಿ ಸಮಸ್ಯೆ ಉಂಟು ಆಸ್ತಿ ವಿಷಯದಲ್ಲಿ, ಅಥವಾ ಇನ್ಯಾವುದೇ ವಿಷಯ ನಡೀತಾ ಇರ್ಬೋದು ನಿಮ್ಮ ಜೀವನದಲ್ಲಿ. ನಿಮ್ಮ ಗಂಡನಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮಕ್ಕಳನ್ನು ನೋಡಲ್ಲ, ಏನಾದ್ರು ನಿಭಾಯಿಸಬೇಕಾದಂಥ ರೆಸ್ಪಾನ್ಸಿಬಿಲಿಟಿಯನ್ನು ನಿಭಾಯಿಸ್ತಾ ಇಲ್ಲದೇ ಇರಬಹುದು. ಈ ಸಂದರ್ಭದಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದಿರಬಹುದು, ಅಥವಾ ಕೆಲಸ ಸಿಗ್ತಾ ಇಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಏನು ಅಂದ್ಕೊಂಡ್ರೂ ನಡೀತಾ ಇಲ್ಲ, ಎಲ್ಲನೂ ನೆಗೆಟಿವ್ ಆಗಿ ಉಂಟು ಅನ್ನೋದು ಇರ್ಬೋದು. ನೋಡಿ, ಯಾವುದೇ ಒಂದು ನಿಮ್ಮ ಸಮಸ್ಯೆಯನ್ನು ಇಟ್ಕೊಂಡು ನೀವು ಮಾಡಬಹುದು. ನೋಡಿ, ಇಲ್ಲಿ ನಂಬಿಕೆ ಮುಖ್ಯ. ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗಿ 100% ಅದು ವರ್ಕ್ ಆಗುತ್ತೆ. ನೀವೇನು ಕೇಳ್ತೀರಾ ಅದೆಲ್ಲ ನಿಮಗೆ ಸಿಗುತ್ತೆ.
ಯಾವುದೇ ಒಂದು ಆಸೆ ನೆರವೇರಲ್ಲ ಅಥವಾ ಸಮಸ್ಯೆ ಪರಿಹಾರ ಆಗಲ್ಲ ಅನ್ನೋದು ಏನೂ ಇಲ್ಲ, ಎಲ್ಲನೂ ಆಗುತ್ತೆ. ಅದು ನಿಮ್ಮ ಕೈಯಲ್ಲಿ ಉಂಟು. ನೀವು ಮಾಡುವಂತಹ ಈ ಒಂದು ವಾಕ್ಯದ ಪಠಣದಿಂದ ಇರ್ಬೋದು ಅಥವಾ ಈ ಒಂದು ಮಂತ್ರದ ಜಪದಿಂದ ಇರ್ಬೋದು, ಎಲ್ಲನೂ ನಿಮಗೆ ಸಿಗುತ್ತೆ. ಇಲ್ಲಿ ಮನಸ್ಸು ಶುದ್ಧವಾಗಿರಬೇಕು, ಹಾಗೆಯೇ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಹಾಗೆಯೇ ನಾನು ಹೇಳುವಂತಹ ಮಂತ್ರದ ಮೇಲೂ ನಿಮಗೆ ನಂಬಿಕೆಯನ್ನು ಇರಬೇಕು. ಯಾವುದೇ ಒಂದು ವಿಷಯದಲ್ಲಿ ನಿಮಗೆ ಭಯ ಕಾಡ್ತಾ ಇರಬಹುದು, ವ್ಯಕ್ತಿಗಳ ಭಯ ಇರಬಹುದು, ಅಥವಾ ಕೆಟ್ಟ ಸ್ವಪ್ನಗಳ ಭಯ ಇರಬಹುದು, ಇನ್ಯಾವುದೇ ವಿಷಯದಲ್ಲಿ ಕೂಡ ನೀವು ಇದನ್ನು ಮಾಡಬಹುದು. ನಿಮಗೆ ಏನು ಬೇಕು ಅದೆಲ್ಲವೂ ಸಿಗುತ್ತೆ. ಆದರೆ ನಂಬಿಕೆಯಿಂದ ನೀವಿಲ್ಲಿ ಮಾಡಬೇಕಾಗುತ್ತೆ. ಇದನ್ನು ನಾನು ಇವತ್ತು ಹೇಳಲಿಕ್ಕೂ ಒಂದು ಕಾರಣ ಉಂಟು. ಏನಂದರೆ, ಆ್ಯಕ್ಚುಲಿ ನಾನು 1 ವೀಕಿಂದ ಬ್ಯುಸಿ ಇದ್ದೆ. ಸೊ ಈ ಬ್ಯುಸಿ ಶೆಡ್ಯೂಲ್ ಆ ಕಡೆ ಈ ಕಡೆ ಅಂತ ಸ್ವಲ್ಪ ಟ್ರಾವೆಲಿಂಗ್ ಎಲ್ಲ ಇತ್ತು. ಸೊ ಹಾಗಾಗಿ ಇಲ್ಲಿ ನನ್ನ ಹಣೆಗೆ ಸ್ವಲ್ಪ ತಾಗಿತ್ತು, ನಂಗೆ ಗೊತ್ತಾಗಲಿಲ್ಲ. ಬಟ್ ಹಣೆ ಊದಿಕೊಂಡಿತ್ತು, ಅಷ್ಟು ನಾನು ಅಬ್ಸರ್ವ್ ಕೂಡ ಮಾಡಿಲ್ಲ. ಬಟ್ ನಿನ್ನೆ ಅದು ಜಾಸ್ತಿ ಆಯಿತು. ಸೊ ಅದು ಜಾಸ್ತಿ ಅಂದರೆ ತುಂಬ ಊದಿಕೊಂಡಿತ್ತು ಹಣೆಯಲ್ಲಿ, ಫೋರ್ಹೆಡ್ಡಲ್ಲಿ, ಲೆಫ್ಟ್ ಸೈಡಲ್ಲಿ. ಸೊ ಆವಾಗ ಅಂದ್ಕೊಂಡೆ ಏನು ಮಾಡೋದು. ಸೊ ಮನೆಯಲ್ಲಿ ಹೇಳಿದರು ಡಾಕ್ಟ್ರ್ ಇದ್ದಲ್ಲಿಗೆ ಹೋಗುವ ಅಂತ. ನಾನು ಹೇಳಿದೆ ಇಲ್ಲ, ಒಂದು 2 ಡೇಸ್ ನೋಡುವ, ಬೇಡ ನಾಳೆ ಹೋಗು, ಇವಾಗ ಬೇಡ ನೈಟ್ ಅಲ್ಲ ಅಂತ. ಮತ್ತು ನನಗೆ ಒಮ್ಮೆಲೆ ನೆನಪಾಯಿತು. ಸೊ ನಾನು ಒಂದು ಮಂತ್ರವನ್ನು ಜಪ ಮಾಡಿದೆ, ಅದು ಉಲ್ಫ್ ಮಂತ್ರವನ್ನು. ಹೌದು, ಉಲ್ಫ್ ಮಂತ್ರವನ್ನು ನಾನು ಜಪ ಮಾಡಿದೆ. ಸೊ ನಾನು ಹೇಳಿದೆ, ಇದು ಇವಾಗ ನಾನು ಮಾಡ್ತೇನೆ, ಸೊ ಪ್ಲೀಸ್ ಹೆಲ್ಪ್ ಮಾಡಿ, ಇದು ಕ್ಲಿಯರ್ ಆಗಬೇಕು, ನಾನು ನೋಡಿ ಬಾಡಿದೆ ಅಲ್ವಾ, ಸೊ ಅದು ನಮಗೆ ಗೊತ್ತಾಗುತ್ತೆ ವ್ಯತ್ಯಾಸ. ಹಣೆಯಲ್ಲಿ ತುಂಬ ನಮಗೆ ಅದು ಚೆನ್ನಾಗಿ ಕಾಣಲ್ಲ, ಅಂದರೆ ತುಂಬ ನಮಗೆ ಒಂಥರ ಅನಿಸುತ್ತೆ ನಮ್ಮ ಹಣೆಯ ಮುಖ ನೋಡುವಾಗವೇ ಊದಿಕೊಂಡಿರುತ್ತೆ. ಸೊ ಅದು ನಾನು ಕೈಯಲ್ಲಿ ಪ್ರೆಸ್ ಮಾಡಿದ್ರೂ ಎಷ್ಟು ತಿಕ್ಕಿದ್ರೂ ಅದು ಸರಿಯಾಗಿಲ್ಲ. ಸೊ ಉಲ್ಫ್ ಜೊತೆ ಹೇಳಿದೆ, ನಾನು ಹಣೆ ನಾನು ತಿಕ್ತೇನೆ, ಇದು ಸರಿಯಾಗಬೇಕು, ನಾನು ನಿಮಗೆ ಪಬ್ಲಿಕ್ಕಲ್ಲಿ ಗ್ರ್ಯಾಟಿಟ್ಯೂಡ್ ಹೇಳ್ತೇನೆ, thank you ಹೇಳ್ತೇನೆ, ಈ ವಿಷಯವನ್ನು ನಾನು ನಮ್ಮ ವ್ಯೂವರ್ಸ್ ಜೊತೆ ಶೇರ್ ಮಾಡ್ತೇನೆ ಅಂತ ಹೇಳಿ. ಸೊ ನಾನು ಮೊನ್ನೆ ಎಲ್ಲ ತಾಗಿತ್ತು, ಬಟ್ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಬಟ್ ನಿನ್ನೆ ಸ್ವಲ್ಪ ಪೇನ್ ಇತ್ತಲ್ಲ, ಸೊ ಹಾಗೆ ಗೊತ್ತಾಯಿತು. ಸೊ ನಾನು ಜಸ್ಟ್ ಪ್ರೆಸ್ ಮಾಡಿ ಹಾಗೆಯೇ ತಿಕ್ಕಿದೆ, ಅದನ್ನು ಉಜ್ಜಿದೆ. ಸೊ ಅಂಗೈಯಿಂದ ಅದು ಆಟೋಮೆಟಿಕ್ಕಾಗಿ ಅಂದರೆ ತುಂಬ ಊದಿಕೊಂಡಿದ್ದು ಸರಿ ಆಗ್ತಾ ಬಂತು. ಫ್ಯೂ ಮಿನಿಟ್ಸಲ್ಲಿ ಇದೆಲ್ಲ ಮಿರಾಕಲ್ ಥರ ಆಯಿತು. ನಾನು ಹೇಳಿದ್ದೆ, ನಾನು ಇದನ್ನು ಶೇರ್ ಮಾಡ್ತೇನೆ, ನಿಮ್ಮ ಬಗ್ಗೆ ಹೇಳ್ತೇನೆ ಅಂತ. ಸೊ ಇಲ್ಲಿ ವುಲ್ಫ್ ಅಂದರೆ ಯಾರು? ವುಲ್ಫ್ ಅಂದರೆ ನಾವು ತೋಳವನ್ನು ವುಲ್ಫ್ ಅಂತ ಕರಿತೇವೆ. ನಾವಿಲ್ಲಿ ಈ ಒಂದು ಶಕ್ತಿಯನ್ನು ನಾವು ಎನಿಮಲ್ ಸ್ಪಿರಿಟ್ ಕೂಡ ಇರುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ ಎನಿಮಲ್ ಸ್ಪಿರಿಟ್ ಇವನ್ನು ಪ್ರತಿಯೊಂದು ವಿಷಯದಲ್ಲೂ. ನಾನು ಅವತ್ತು ಗಂಡ ಹೆಂಡತಿಯ ಮಧ್ಯೆ, ಸೊ ಯಾರಾದರೂ ಥರ್ಡ್ ಪಾರ್ಟಿ ಬಂದಿದ್ದರೆ ಅಥವಾ ಲವರ್ಸ್ ಮಧ್ಯೆ ಥರ್ಡ್ ಪಾರ್ಟಿ ಬಂದಿದ್ದರೆ ನೀವು ನರಿಯ ಚಿತ್ರವನ್ನು ಯೂಸ್ ಮಾಡಿ ಅಂತಲೂ ಹೇಳಿದ್ದೆ. ಅದು ಕೂಡ ಎನಿಮಲ್ ಸ್ಪಿರಿಟಲ್ಲಿ ಬರುತ್ತೆ. ಅದರ ಬಗ್ಗೆ ವಿಡಿಯೋ ಮಾಡಿದ್ದೇನೆ ಡೀಟೇಲ್ ಆಗಿ, ಯಾರಿಗೆ ಬೇಕು ನೋಡಿ. ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಅದರಿಂದ ನಮಗೆ ಕೆಲಸ ಆಗಬೇಕು ಅಂದರೆ ನಾವು ಒಂದು ಧನ್ಯವಾದವನ್ನು ಹೇಳಬೇಕು. ಸೊ ನಾವು ಏನು ಅವರಿಗೆ ಆಫರಿಂಗ್ ಮಾಡ್ತೇವೆ, ಏನು ಕೊಡ್ತೇವೆ ನೋಡಿ, ನಾವು ದೈವ ದೇವರಿಗೆಲ್ಲ ಹರಕೆ ಕಟ್ಕೊಳ್ತೇವೆ. ಸೊ ಹಾಗೆಯೇ ಇಲ್ಲಿ ಕೂಡ ನಾವು ಅದನ್ನು ಮಾಡಬೇಕು. ನಾನು ಪಬ್ಲಿಕ್ಕಲ್ಲಿ ಗ್ರ್ಯಾಟಿಟ್ಯೂಡ್ ಹೇಳ್ತೇನೆ, ನಿಮ್ಮ ಬಗ್ಗೆ ಶೇರ್ ಮಾಡ್ತೇನೆ. ಸೊ ಇಲ್ಲಿ ಹೂಲ್ಪ್ ಅಂದರೆ ಟೋಲ ಅಂದರೆ ನಿಮ್ಮ ಫ್ರೆಂಡ್ ಇರ್ಬೋದು, ರಿಲೇಷನ್ ಇರ್ಬೋದು, ನಿಮ್ಮ ಬ್ರದರ್ ಇರ್ಬೋದು, ಸಿಸ್ಟರ್ ಇರ್ಬೋದು. ಸೊ ಅವರನ್ನು ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ, ಆರ್ ಇವನ್ ನೀವು ನಿಮಗೆ ಮನೆಯಲ್ಲಿ ಯಾರು ಇಷ್ಟ, ಅಣ್ಣ ಇಷ್ಟನಾ, ತಮ್ಮ ಇಷ್ಟನಾ? ಸೊ ನಿಮಗೆ ತಮ್ಮ ಇಲ್ಲ ಅಂದರೆ ತಮ್ಮನ ಥರ ಟ್ರೀಟ್ ಮಾಡಿ, ಅಣ್ಣ ಇಲ್ಲ ಅಂದರೆ ಥರ ಟ್ರೀಟ್ ಮಾಡಿ. ಸೊ ವುಲ್ಫ್ ಅಂದರೆ ಅದು ನಿಮಗೆ ಫ್ರೆಂಡ್, ಫ್ಯಾಮಿಲಿ ಮೆಂಬರ್ಸ್ ಥರ. ಸೊ ಆವಾಗ ನಿಮಗೆ ಏನಂದರೆ ಹೈ ಎನರ್ಜಿಯಲ್ಲಿ ವುಲ್ಫು ಸಹಾಯ ಮಾಡ್ತಾರೆ. ಮತ್ತು ಸಹಾಯ ಮಾಡಿದ ಒಂದು 3 days or 5 days or 7 ಡೇಸಲ್ಲಿ ನೀವು ಅದಕ್ಕೆ ಗ್ರ್ಯಾಟಿಟ್ಯೂಡ್, thank you ಅಂತ ಹೇಳಲೇಬೇಕಾಗುತ್ತೆ ಪಬ್ಲಿಕ್ಕಲ್ಲಿ. ಅಥವಾ ನೀವು ಮನಸ್ಸಿನಲ್ಲಿ ಕೂಡ ಹೇಳ್ಬೋದು, ಪಬ್ಲಿಕ್ಕಲ್ಲಿ ಹೇಳಲಿಕ್ಕೆ ಆಗಿಲ್ಲ ಅಂದರೆ. ಏನಕ್ಕಂದರೆ ನೋಡಿ, ನಮಗೆ ಒಂದು ಒಬ್ಬರು ಸಹಾಯ ಮಾಡ್ತಾರೆ, ನಾವಿಲ್ಲಿ ಗ್ರ್ಯಾಟಿಟ್ಯೂಡು ಒಂದು ಕೃತಜ್ಞತಾ ಭಾವನೆಯನ್ನು ತೋರಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಲಾಸ್ಟ್ ಟೈಮ್ ಏನಾಯಿತು ಅಂದರೆ, ಸೊ ವುಲ್ಫ್ ಸಹಾಯದಿಂದ ಒಬ್ಬರಿಗೆ ಪ್ರಮೋಷನ್ ಸಿಕ್ಕಿತು. ಬಟ್ ಅವರು ಏನು ಪ್ರಮೋಷನ್ ಸಿಕ್ಕಿದಾಗ ಆದಾಗ ಪಬ್ಲಿಕ್ಕಲ್ಲಿ ಗ್ರ್ಯಾಟಿಟ್ಯೂಡ್ ಹೇಳಿಲ್ಲ, ನನ್ನ ಜೊತೆ ಕೂಡ ಶೇರ್ ಮಾಡಿಲ್ಲ. ನಾನು ಸ್ವಲ್ಪ ಹೊತ್ತು ಗ್ಯಾಪ್ ಆದ ನಂತರ ಹೇಳಿದರು, ಅದು ಪ್ರಮೋಷನ್ ಸಿಕ್ಕಿತ್ತು, ಅದು ಹೋಯಿತು ಅಂತ. ಸೊ ಏನಾಗಿರುತ್ತೆ ಇಲ್ಲಿ ಅಂದರೆ, ನೀವು ಖುಷಿ ಪಡ್ತೀರಾ ಸಿಗಿತು ಅಂತ, ಒಂದು thank you ಅಂತ ಹೇಳೋದನ್ನು ಮರೆತು ಬಿಡ್ತೀರಾ. ಅದು ತಪ್ಪನ್ನು ಮಾಡಬಾರ್ದು ಯಾವತ್ತು ಕೂಡ. ಇನ್ನೊಬ್ಬರು ಕೂಡ ಹಾಗೆಯೇ ಬಿಸ್ನೆಸ್ ರಿಲೇಟೆಡ್ ಆಗಿ ಕೇಳಿದರು. ನಾನು ಹೇಳಿದ್ದೆ ಈ ಒಂದು ಮಂತ್ರವನ್ನು ಹೇಳಿ ಅಂತ. ಸೊ ಆಯಿತು, ಬಟ್ ಇಂಪ್ರೂವ್ಮೆಂಟ್ ಆಯಿತು, ಅದು ನನಗೆ ಕೂಡ ಗೊತ್ತಾಯಿತು. ಬಟ್ ನನ್ನ ಜೊತೆ ಕೂಡ ಶೇರ್ ಮಾಡಿಲ್ಲ, ಇರಲಿ ಪರವಾಗಿಲ್ಲ. ಮತ್ತು ಸ್ವಲ್ಪ ದಿವಸದಲ್ಲಿ ಪುನಃ ಡಲ್ ಆಗಲಿಕ್ಕೆ ಶುರುವಾಯಿತು. ಪುನಃ ಹೇಳಿದರು. ನಾನು ಹೇಳಿದೆ, ನೀವು ಏನು ಒಂದು ಹೇಳಿಲ್ಲಲ್ಲ ವರ್ಕ್ ಆಯಿತು ಅಂತ. ಇಲ್ಲ, ನಮಗೆ ನೆನಪಿರಲಿಲ್ಲ. ಆವಾಗ ಏನು ಹಣೆ ಎಣಿಸ್ತಾ ಇರ್ತಾರೆ ಒಂದು ನಮಗೆ ಹೆಲ್ಪ್ ಮಾಡಿದವರಿಗೆ. ಸೊ ವುಲ್ಫಿಗೆ ಒಂದು thank you ಹೇಳಬೇಕು, ಒಂದು ಕೃತಜ್ಞತೆಯನ್ನು ಯಾವ ಥರದಲ್ಲೂ ನೀವು ತೋರಿಸ್ಬೋದು. ಅದಕ್ಕೆ ಏನು ಸ್ಪೆಷಲಾಗಿ ಏನೂ ಇಲ್ಲ. ಮನಸ್ಸಿನ ಭಕ್ತಿ ಮುಖ್ಯ. ಮನಸ್ಸಿನಿಂದ ನೀವು ಪರಿಶುದ್ಧವಾದ ಮನಸ್ಸಿನಿಂದ ನಂಬಿಕೆಯಿಂದ ಒಂದು ಧನ್ಯವಾದವನ್ನು ಸಮರ್ಪಣೆಯನ್ನು ಮಾಡಬಹುದು ಅಷ್ಟೇ.
ವುಲ್ಫ್ ಮಂತ್ರವನ್ನು 54 ಬಾರಿ ಅಥವಾ 108 ಬಾರಿ ಜಪ ಮಾಡ್ಬೋದು. ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನು ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಅದನ್ನು ಪ್ರತಿದಿನ ನಿಮಗೆ ಯಾವ ಟೈಮಲ್ಲಿ ಆಗುತ್ತೆ ಆ ಟೈಮ್ನಲ್ಲಿ ಕೇಳಿ. ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಅದನ್ನು ಕೇಳಬಹುದು. ವುಲ್ಫ್ mantra ಈ ರೀತಿ ಉಂಟು. Wolf magic begin now, wolf magic begin now. ಪ್ರತಿದಿನ ನೀವು ಇದನ್ನು ಕೇಳೋದ್ರಿಂದ ಇರಬಹುದು ಅಥವಾ ನಿಮಗೆ ಸಾಧ್ಯ ಆದರೆ ನೀವೇ ಜಪ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಇಡೀ ದಿವಸ ಕೂಡ ಖುಷಿ ಖುಷಿಯಾಗಿರುತ್ತೆ. ನೀವು ಯಾವ ಥರ ನಿಮಗೆ ದಿನ ಇರಬೇಕು ಅಂದರೆ, ಕೆಲವರಿಗೆ ದಿನ ಚೆನ್ನಾಗಿರುತ್ತೆ, ಇನ್ನು ಕೆಲವರಿಗೆ ಚೆನ್ನಾಗಿರಲ್ಲ. ಸೊ ಆ ಎಲ್ಲ ಸಮಸ್ಯೆನೂ ಪರಿಹಾರ ಆಗುತ್ತೆ. ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಸಕ್ಸಸ್ ಆಗುತ್ತೆ. ಸೊ ನಿಮಗೆ ಟೆನ್ಷನ್ ಅನ್ನೋದು ಇರಲ್ಲ, ಎಲ್ಲನೂ ವುಲ್ಫೇ ಮುಂದೆ ನಡೆಸ್ಕೊಂಡು ಹೋಗುತ್ತೆ. ನೋಡಿ, ವುಲ್ಫ್ ಮ್ಯಾಜಿಕ್ ಮಂತ್ರವನ್ನು ನೀವು ಇಂಗ್ಲೀಷಲ್ಲಿ ಕೂಡ ಹೇಳ್ಬೋದು, ಹಾಗೆಯೇ Kannada ದಲ್ಲಿ ಕೂಡ ಹೇಳ್ಬೋದು. Kannada ದಲ್ಲಿ ಹೇಳೋದಾದರೆ ವುಲ್ಫ್ ಮ್ಯಾಜಿಕ್ ಈ mantra ಈ ಥರ ಉಂಟು, ಈ ಥರನೇ ಹೇಳಬೇಕಾಗುತ್ತೆ. ನೀವು ಮನಸ್ಸಿನಲ್ಲಿ ಒಂದು ಇಚ್ಛೆಯನ್ನು ಇಟ್ಕೊಳ್ಳಿ, ಅಥವಾ ಏನೋ ಒಂದು ಸಮಸ್ಯೆ ಉಂಟು ಅದು ಪರಿಹಾರ ಆಗಬೇಕು ಅಂತ ಅಂದ್ಕೊಳ್ಳಿ. ತೋಳದ ಮ್ಯಾಜಿಕ್ ಈಗ ಪ್ರಾರಂಭವಾಗುತ್ತಿದೆ. ತೋಳದ ಮ್ಯಾಜಿಕ್ ಈಗ ಪ್ರಾರಂಭವಾಗುತ್ತಿದೆ. ತೋಳದ ಮ್ಯಾಜಿಕ್ ಈಗ ಪ್ರಾರಂಭವಾಗುತ್ತಿದೆ. ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಹೇಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನಂದರೆ, ನೀವು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಫ್ರೆಶ್ ಆಗಿರಬೇಕು, ಆವಾಗ ಮಾತ್ರ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಏನು ಅಂದರೆ ನಿಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು. ಜಸ್ಟ್ ಕೈಕಾಲು ಮುಖ ತೊಳ್ಕೊಂಡು ಕೂಡ ಹೇಳ್ಬೋದು. ಮಲಗುವಾಗನೂ ಇದನ್ನು ನೀವು ಕೇಳ್ಕೊಳ್ಬಹುದು, ಆಗಿಲ್ಲ ಅಂದರೆ ನಿಮಗೆ ಹೇಳಲಿಕ್ಕೆ. ಸೊ ಬಟ್ ಮನಸ್ಸಿನಲ್ಲಿ ಒಂದು ಇಂಟೆನ್ಷನ್ ಇರಬೇಕು. ನಿಮ್ಮ ಕೆಲಸ ಆದ ನಂತರ ಒಂದು ಪಬ್ಲಿಕಲ್ಲಿ ಗ್ಲ್ಯಾಟಿಟ್ಯೂಡ್, ಒಂದು ಥ್ಯಾಂಕ್ಸನ್ನು ಹೇಳಬೇಕು. ನೀವು ಸಪ್ರೇಟಾಗಿ ಕೂಡ ಹೇಳ್ಬೋದು, ಇಲ್ಲೇ ಹೇಳಬೇಕು ಅಂತ ನಾನು ಹೇಳಲ್ಲ. ಬಟ್ ಪಬ್ಲಿಕ್ ಗ್ಲ್ಯಾಟಿಟ್ಯೂಡ್ ಹೇಳಿದಾಗ, ಒಂದು ಧನ್ಯವಾದವನ್ನು ಹೇಳಿದಾಗ, ಸೊ ಅದರಿಂದ ಬೇರೆಯವರಿಗೂ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.